ಸ್ನೇಹಿತರೆ, ಮನುಷ್ಯನಿಗೆ ಕಾಯಿಲೆ ಬರಬಾರ್ದು, ಅದರಲ್ಲೂ ಬಡವ್ರಿಗಂತೂ ಬರಲೇಬಾರ್ದು. ಬಡವ್ರಿಗೇನಾದರೂ ಕಾಯಿಲೆ ಬಂದರೆ ಅವ್ರಿಗೆ ಇಲ್ಲೇ ನರಕ ಕಾಣಿಸ್ಬಿಡುತ್ತೆ. ಅಪ್ಪಟ ರಾಜ್ಕುಮಾರ್ ಕುಟುಂಬದ ಅಭಿಮಾನಿಯಾದ ಮಯೂರ ಆರ್ಟ್ಸ್ನಲ್ಲಿ ಕೆಲಸ ಮಾಡ್ತಾ ಇರುವ ನಮ್ಮ ಮಂಜೂರವ್ರಿಗೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿ ಮೂರು ಆಪರೇಷನ್ ಆಗಿದ್ದು, ಅವರ ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚಾಗಿದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ನಮ್ಮ ಕಾಯಿಲೆಯ ಮಟ್ಟಿಗೆ ನಾವು ಸಹಾಯವನ್ನು ಮಾಡಬೇಕು. ಈ ಸ್ಕ್ರೀನ್ ಮೇಲೆ ನಾನು ಫೋನ್ಪೇ ಕ್ಯೂ ಆರ್ ಕೋಡನ್ನು ಹಾಕಿದ್ದೀನಿ, ಹಾಗೆ ಫೋನ್ಪೇ ನಂಬರನ್ನು ಕೂಡ ಹಾಕಿದ್ದೀನಿ. ದಯಮಾಡಿ ನಿಮ್ಮ ಕೈಲಾದ ಮಟ್ಟಿಗೆ ಅವ್ರಿಗೆ ಸಹಾಯ ಮಾಡಿ. ನಮ್ಮ ಕರ್ನಾಟಕ ಮಹಾಜನಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಜನಸೇನೆ ಮಂಜು ಅವರು ಕೂಡ ತಮ್ಮ ಕೈಲಾದ ಮಟ್ಟಿಗೆ ಅವರು ಕೂಡ ಆರ್ಥಿಕ ನೆರವನ್ನು ನೀಡಿದ್ದು, ನಾಡಿನ ಜನತೆ ಪ್ರತಿಯೊಬ್ಬರು ಕೂಡ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ರೆ ಅವ್ರ ಕುಟುಂಬಕ್ಕೆ ಸಾಕಷ್ಟು ನೆರವಾಗುತ್ತೆ ಅಂತ ಮನವಿ ಮಾಡಿದ್ದಾರೆ. ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಕೈಲಾದ ಮಟ್ಟಿಗೆ ಈ ನಂಬರ್ಗಾಗಲಿ ಅಥವಾ ಕ್ಯೂ ಆರ್ ಕೋಡ್ಗಾಗಲಿ ನಿಮ್ಮ ಕೈಲಾದ ಮಟ್ಟಿಗೆ ಆರ್ಥಿಕ ಸಹಾಯನ ಮಾಡಿ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ತೊರ್ನಹಳ್ಳಿ ಎಂಬ ಗ್ರಾಮದಲ್ಲಿ ಒಬ್ಬ ಯುವಕ, ಅವರ ಹೆಸರು ಕೂಡ ಮಂಜುನಾಥ್ ಅಂತ. ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಅಪ್ಪಟ ಅಭಿಮಾನಿ. ತಾವೆಲ್ಲ ನೋಡಿರ್ಬೋದು, ಹಲವಾರು ಒಂದು ಸಿನಿಮಾ ವಿಚಾರವಾಗಿ ಬೆಳಿಬೇಕಂತ ಕಷ್ಟಪಟ್ಟಂತ ಬಂದಂತ ವ್ಯಕ್ತಿ. ಅದೇ ರೀತಿಯಾಗಿ ಒಂದು ಸಣ್ಣ ಆರ್ಟಿಸ್ಟ್ ಆಗಿ ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಂತ ಕೂಲಿ ಕಾರ್ಮಿಕ, ತುಂಬಾ ಅತ್ಯುತ್ತಮ ವ್ಯಕ್ತಿ, ಸ್ನೇಹಜೀವಿ. ಅವರಿಗೆ ಆರೋಗ್ಯ ಸಮಸ್ಯೆ ಆಗಿದೆ. ಈಗಾಗಲೇ ಮೂರು ಸಾರಿ ಅವರಿಗೆ ಆಪರೇಷನ್ ಆಗಿದೆ. ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ ಪಾಪ ಅವರು ತುಂಬಾ ಬಡ ಕುಟುಂಬದಿಂದ ಬಂದಂತವ್ರು ಆಗಿದ್ರು ಕೂಡ ಸಾಲವಲ್ಲ ಮಾಡಿ ಹಲವಾರು ಹಾಸ್ಪಿಟಲ್ ಅಲ್ಲಿ ತೋರಿಸಿದ್ದಾರೆ. ಆದ್ರೂ ಕೂಡ ಇವರು ಆರೋಗ್ಯ ಯಥಾಸ್ಥಿತಿ ಹಂಗೆ ಇದೆ. ಎದ್ದು ನಡೆದು ಓಡಾಡುವ ಪರಿಸ್ಥಿತಿಯಲ್ಲಿ ಕೂಡ ಅವರಿಲ್ಲ. ಹಾಗಾಗಿ ನಮ್ಮ ಸಂಘಟನೆ ಕಡೆಯಿಂದ ನಮ್ಮ ಕೈಲಾದಂತ ಸಹಾಯನ ನಾವು ಮಾಡಿದೀವಿ. ಏನು ರಾಜ್ಕುಮಾರ್ ಕುಟುಂಬದ ಅಭಿಮಾನಿಗಳೇನಿದ್ದೀರಿ, ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ತಾವು ಕೂಡ ನಿಮ್ಮ ಕೈಲಾದಂತ ಸಹಾಯವನ್ನ ಆ, ನಾವು ನಮ್ಮ ಸಹೋದರನಿಗೆ ಮಾಡಿ. ಅವ್ರ ಕುಟುಂಬಕ್ಕೆ ತಲುದ್ರ ತಲುಪಿದ್ರೆ ಅವರು ಕೂಡ ತಪ್ಪದೆ, ನನಗೆ ನಂಬಿಕೆ ಇದೆ, ಅವರು ಕೂಡ ಎಷ್ಟೋ ಜನ ಅಭಿಮಾನಿಗಳಿಗೆ ತುಂಬಾ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಎಲ್ಲೋ ಒಂದು ಪಾರ್ಟಿಗೆಲ್ಲ ಅಲ್ಲಿ ಇಲ್ಲಿ ಹೋದ್ರು ಕೂಡ ಲಕ್ಷಾಂತರ ರೂಪಾಯಿ, ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ. ಅದ್ರ ಜೊತೆಗೆ ಈ ತರ ಆರೋಗ್ಯ ಸಮಸ್ಯೆ ಇರುವಂತ ವ್ಯಕ್ತಿಗಳಿಗೆ ನಮ್ಮ ಕೈಲಾದಂತ ಸಹಾಯ ಮಾಡೋಣ. ಅವ್ರಿಗೆ ಆರ್ಥಿಕವಾಗಿ ಆ, ಮ- ಮಾನಸಿಕವಾಗಿ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರೆ, ಆರೋಗ್ಯ ಸರಿಪಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಅವರು ಜೀವನ ಮಾಡ್ತಾರೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.